ನಮಸ್ಕಾರ, ಸಹಕಾರಿ ಟಿವಿ ಮೊದಲು ಮಾನವನಾಗು ವಿಶೇಷ ಸುದ್ದಿ ಸಮಾಚಾರಕ್ಕೆ ಸ್ವಾಗತ. ನಾನು ಉಮಾ. ಮೊದಲಿಗೆ ಹೆಡ್ಲೈನ್ಸ್. ಪ್ರತಿಷ್ಠಿತ ದಕ್ಷಿಣ ಕನ್ನಡ ಜಿಲ್ಲಾ ಮಹಿಳಾ ಕೋಆಪರೇಟಿವ್ ಬ್ಯಾಂಕ್ ನೂತನ ಅಧ್ಯಕ್ಷರಾಗಿ ಭಾರತಿ ಜಿ ಭಟ್ ಅವಿರೋಧ ಆಯ್ಕೆ. ಆನೇಕಲ್ ವ್ಯವಸಾಯ ಸಹಕಾರ ಸಂಘ ನಿಯಮಿತ ಆಡಳಿತ ಮಂಡಳಿ ಚುನಾವಣಾ ಫಲಿತಾಂಶಕ್ಕೆ ಕೋರ್ಟ್ನಿಂದ ತಡೆ. ಪ್ರತಿಷ್ಠಿತ ದಕ್ಷಿಣ ಕನ್ನಡ ಜಿಲ್ಲಾ ಮಹಿಳಾ ಕೋಆಪರೇಟಿವ್ ಬ್ಯಾಂಕ್ ಅಧ್ಯಕ್ಷರಾಗಿ ಕರ್ನಾಟಕ ರಾಜ್ಯ ಸೌಹಾರ್ದ ಸಂಯುಕ್ತ ಸಹಕಾರಿಯ ನಿರ್ದೇಶಕಿ ಭಾರತಿ ಜಿ ಭಟ್ ಅವಿರೋಧವಾಗಿ ಪುನರಾಯ್ಕೆಯಾಗಿದ್ದಾರೆ. ಪುಷ್ಪಾ ಶೇಟ್ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಗುರುವಾರ ನಡೆದ ಚುನಾವಣಾ ಪ್ರಕ್ರಿಯೆಯಲ್ಲಿ ಈ ಆಯ್ಕೆ ನಡೆಸಲಾಯಿತು. ಭಾರತಿ ಜಿ ಭಟ್ ಅವರು ಸಹಕಾರ ಭಾರತೀಯ ರಾಷ್ಟ್ರೀಯ ಗ್ರಾಹಕ ಪ್ರಕೋಷ್ಠ ಕನ್ಸ್ಯೂಮರ್ ಸೆಲ್ನ ಇದರ ರಾಷ್ಟ್ರೀಯ ಪ್ರಮುಖ ಆಗಿಯೂ ಸೇವೆ ಸಲ್ಲಿಸುತ್ತಿದ್ದಾರೆ. ಮಹಿಳಾ ಬ್ಯಾಂಕ್ ನಿರ್ದೇಶಕರಾಗಿ Shailaja V Karkera Mangaluru, Sujitha V Bangera Belthangady, Shanta P Bhat Udupi, Sharika Taranath Rai Puttur, Chandrakshi J Rai Sullia, Padmavathi KP Karkala, Soumyatha BS Bantwal, Sarala B Kanchan ಹಿಂದುಳಿದ ಪ್ರವರ್ಗ ಎ, ಯಮುನಾ ಎ ಕಾವ ಹಿಂದುಳಿದ ಪ್ರವರ್ಗ ಬಿ, ಪ್ರಫುಲ್ಲ ಟಿ ಪರಿಶಿಷ್ಟ ಜಾತಿಯಾಗಿ ಆಯ್ಕೆಯಾಗಿದ್ದಾರೆ. ಶ್ರೀಮತಿ ಭಾರತಿ ಜಿ ಭಟ್ ಅವರಿಗೆ ಸಹಕಾರಿ ಟಿವಿ ವತಿಯಿಂದ ನಮ್ಮ ಅಭಿನಂದನೆಗಳು. ಆನೇಕಲ್ನ ವ್ಯವಸಾಯ ಸೇವಾ ಸಹಕಾರ ಸಂಘ ನಿಯಮಿತ ತನ್ನ 2025 ಮತ್ತು 30ನೇ ಸಾಲಿನ ಚುನಾವಣೆ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಿದ್ದು, ಆಡಳಿತ ಮಂಡಳಿಯ ಚುನಾವಣೆಯಲ್ಲಿ ಬೆಳಗಿನಿಂದಲೂ ಸಹ ಬುಧವಾರದ ದಿನ ಬೆಳಗಿನಿಂದಲೂ ಸಂಜೆಯವರೆಗೂ ಶಾಂತ ರೀತಿಯಿಂದ ಎಲ್ಲ ಭಾಗದಲ್ಲೂ ಚುನಾವಣೆ ಪ್ರಕ್ರಿಯೆ ಪೂರ್ಣಗೊಂಡಿದೆ. ಹಾಗೆ ಕೊನೆಯ ಒಂದು ಸಮಯದಲ್ಲಿ ಫಲಿತಾಂಶ ಹೊರಬೀಳುವಂತಹ ಸಮಯದಲ್ಲಿ ಸಣ್ಣ ಪುಟ್ಟ ವಾಗ್ವಾದ ನಡೆದು ನಕಲಿ ಮತದಾನ ಆಗಿದೆ ಅನ್ನುವಂತಹ ಆರೋಪಗಳು ಕೇಳಿಬಂದಿದೆ. ಇದರ ಬಗ್ಗೆ ಬಹಳಷ್ಟು ಮಾಹಿತಿಯನ್ನ ಈ ಒಂದು ವ್ಯವಸಾಯ ಸೇವಾ ಸಹಕಾರ ಸಂಘದ ನಿಯಮಿತ ವತಿಯಿಂದ ಈ ಮಾಹಿತಿ ಇದೆ.
ಕೆಲವೊಂದು ವ್ಯಕ್ತಿಗಳು ಯಾರೋ ಒಂದು ಒಬ್ಬರು ಇಬ್ಬರು ನಕಲಿ ಐಡೆಂಟಿ ಕಾರ್ಡ್ಗಳನ್ನೆಲ್ಲ ಮಾಡಿಕೊಂಡು ಮತ್ತು ನಕಲಿ ಸಹಿ ಸೀಲ್ಗಳನ್ನ ಹಾಕ್ಕೊಂಡು ಯಾರು ಅಭ್ಯರ್ಥಿಗಳು ಇಲ್ಲಿ ಈ ಬ್ಯಾಂಕ್ ಶಾಖೆ ಒಳಗಡೆ ಇರುವಂಥ ಸಿಬ್ಬಂದಿ ಸಹ ಸೇರಿಕೊಂಡು ಅವರು ಅಲ್ಲಿಂದ ಯಾರ್ಯಾರು ಓಟ್ ಹಾಕಿಲ್ಲ ಅನ್ನೋದನ್ನು ವಾಟ್ಸಪ್ಪಲ್ಲಿ ಕಳಿಸ್ಕೊಡ್ತಾಯಿದ್ರು ಆಚೆ ಕಡೆಗೆ. ಅದನ್ನೆಲ್ಲ ತೊಗೊಂಡು ಬಂದು ಇವರು ಇಲ್ಲಿ ಯಾರು ಮತದಾನ ಮಾಡಿಲ್ಲ ಅವ್ರದ್ದು ನಕಲಿ ಐಡೆಂಟಿ ಕಾರ್ಡ್ಗಳನ್ನ ಆಚೆ ಕಡೆ ಸೃಷ್ಟಿ ಮಾಡಿಕೊಂಡು ಅದಕ್ಕೆ ಸೀಲು ಸಹಿ ಹಾಕ್ಕೊಂಡು ಇಲ್ಲಿ ಒಳಗಡೆ ಕಳಿಸಿ ಮತದಾನ ಮಾಡ್ತಾ ಇರೋದು ನಮ್ಮ ಗಮನಕ್ಕೆ ಬಂತು ಮಧ್ಯಾಹ್ನ ಒಂದು 2 ಗಂಟೆಯಲ್ಲಿ. ನಾವು ಅದನ್ನು ಕಂಡುಹಿಡಿಯೋಕೆ ಹಿಡ್ಕೊಳ್ಳೋಕೆ ಹೋದಾಗ ಅವರು ಒಬ್ಬರು ಪರಾರಿಯಾದರು. ಬಿಟ್ಬಿಟ್ರಿ ಆಯಿತು, ಒಂದೇನೋ ಆಗಿದೆ, ತಪ್ಪಾಗಿದೆ. ಏಕೆಂದರೆ ಎಲ್ಲ ಪಕ್ಷಾತೀತವಾಗಿ ಎಲ್ಲ ಒಗ್ಗಟ್ಟಾಗಿ ಚುನಾವಣೆ ಮಾಡುವಾಗ ಏನೋ ಒಂದೋ ಎರಡೋ ಯಾರೋ ಒಬ್ಬ ಅಭ್ಯರ್ಥಿಯಿಂದ ಎಲ್ಲರೂ ಇಲ್ಲಿ ಘರ್ಷಣೆ ಆಗೋದು ಬೇಡ ಅಂತ ನಾವು ಸುಮ್ಮನೆ ಇದ್ವಿ. ಮತ್ತು ಒಂದು 4 ಗಂಟೆಯಲ್ಲಿ ಒಂದು ನಕಲಿ ಮತದಾರನ ಹಿಡ್ಕೊಂಡಾಗ ಅವರು ಸಹ ಹೌದು, ನನಗೆ ಯಾರೋ ಒಬ್ಬರು ಅಭ್ಯರ್ಥಿ ಈ ಥರ ಕಳಿಸ್ಕೊಟ್ರು, ಅವರೇ ಸೀಲ್ ಹಾಕಿ ಐಡೆಂಟಿ ಕಾರ್ಡ್ ರೆಡಿ ಮಾಡಿ ಕಳಿಸ್ಕೊಟ್ರು, ನಾನು ಹಾಕಕ್ಕೆ ಬಂದೆ ಅಂತ ಇಲ್ಲಿ ಹೇಳಿದ್ದು ಸಹ ನಮ್ಮ ಅಭ್ಯರ್ಥಿಗಳ ಗಮನಕ್ಕೆ ಬಂದಿದೆ. ಮತ್ತು ನಾನು ಒಂದು ಹೇಳ್ತೀನಿ, ಇಲ್ಲಿ ಫಸ್ಟು ಏನಾಗುತ್ತೆ, ಎಂಟ್ರೆನ್ಸಲ್ಲಿ ಅಭ್ಯರ್ಥಿಗಳು ಮತದಾನ ಮಾಡೋಕ್ಕೆ ಬಂದಾಗ, ಮತದಾರರು ಬಂದಾಗ ಅವ್ರನ್ನ ಐಡೆಂಟಿ ಕಾರ್ಡನ್ನ ಕರೆಕ್ಟಾಗಿ ಚೆಕ್ ಮಾಡಿ ಮತ್ತು ಇದು ಮಾಡುವಂಥ ಕೆಲಸ ಎಂಟ್ರೆನ್ಸಲ್ಲಿ ಆಗಬೇಕಾಗಿದೆ. ಇಲ್ಲಿ ಏನಾಗಿದೆ, ಒಂದು 3-4 ಜನ ಅಲ್ಲಿ ಕುತ್ಕೊಂಡಿರ್ತಾರೆ. ಅವ್ರು ಏನು ಮಾಡ್ತಾರೆ, ಅಟ್ಲೀಸ್ಟ್ ಐಡೆಂಟಿ ಕಾರ್ಡಲ್ಲಿ ಸೀಲ್ ಕರೆಕ್ಟಾಗಿದೆಯಾ, ಸಹಿ ಕರೆಕ್ಟಾಗಿದೆಯಾ, ಮತ್ತು ನಮ್ಮದೇ ಐಡೆಂಟಿ ಕಾರ್ಡ್, ಯಾಕೆಂದರೆ ಆ ಸಿಬ್ಬಂದಿನೇ ಇಲ್ಲಿ ಕುತ್ಕೊಂಡಿರುವಾಗ ಅವ್ರಿಗೆ ಗೊತ್ತಿರುತ್ತೆ ಇದು ಐಡೆಂಟಿ ಕಾರ್ಡ್ ನಮ್ಮದೋ ಇಲ್ಲ ಅಂತ. ಅದನ್ನು ಕರೆಕ್ಟಾಗಿ ಗುರ್ತಿಡಿದ ತಕ್ಷಣ ಇವರು ನಕಲಿ ಮತದಾನ ಮಾಡ್ತಾ ಇದ್ದಾರೆ ಅಂತ ಹೇಳಿದ ತಕ್ಷಣ ಅವ್ರನ್ನ ಪೊಲೀಸ್ಗೆ ಒಪ್ಪಿಸುವಂಥ ಕೆಲಸ ಮಾಡಬೇಕು. ಅದನ್ನು ಬಿಟ್ಟು ಇಲ್ಲಿರುವಂಥ ಅಧಿಕಾರಿಗಳು ಸೇರಿಕೊಂಡು ನೀವು ಓಡೋಗ್ರಿ, ನಾವು ಇದೀವಿ, ಇದನ್ನೆಲ್ಲ ಅರ್ಧ ಹಾಕ್ರಿ ಐಡೆಂಟಿ ಕಾರ್ಡ್ ಅಂತ ಹೇಳ್ತಾ ಇದ್ದಿದ್ದು ನಮ್ಮ ಗಮನಕ್ಕೆ ಬಂದಿದೆ. ಈಗಾಗಲೇ ನಾವು ಪೊಲೀಸ್ ಇಲಾಖೆಗೆ ಮತ್ತು ಚುನಾವಣಾ ಅಧಿಕಾರಿಗೂ ಸಹ ಕಂಪ್ಲೇಂಟ್ ಕೊಡ್ತಾ ಇದ್ದೀವಿ. ಆಮೇಲೆ ಕಾನೂನು ರೀತಿ ಏನು ಅವ್ರ ಮೇಲೆಲ್ಲ ಕ್ರಮ ಕೈಗೊಳ್ಳಬೇಕೋ ಕೈಗೊಳ್ಳಿ ಅಂತ ನಾವು ಸಹ ಮನವಿ ಮಾಡ್ತಾ ಇದ್ದೀವಿ.
ಹಾಗಾಗಿ ಈ ನಕಲು ಮತದಾನದ ಒಂದು ಹಾವಳಿಯಿಂದಾಗಿ, ಈ ತೊಂದರೆಯಿಂದಾಗಿ ಫಲಿತಾಂಶವನ್ನ ಕೋರ್ಟ್ ತಡೆ ಹಿಡಿದಿದೆ.
ಆತ್ಮೀಯ ಸಹಕಾರಿ ಬಂಧುಗಳೇ, ಇದು ಸಹಕಾರಿ ಟಿವಿ, ನಿಮ್ಮ ಟಿವಿ. ದಯವಿಟ್ಟು ರಾಜ್ಯದ ಎಲ್ಲ ಸಹಕಾರಿಗಳು ಇದರ ಸಬ್ಸ್ಕ್ರೈಬ್ ಆಗಿ ಇದರ ಶೇರನ್ನು ಪಡೆಯಿರಿ. ಸಹಕಾರಿ ಟಿವಿಯನ್ನು ರಾಜ್ಯಾದ್ಯಂತ ವಿಸ್ತರಿಸೋಣ, ಪಸರಿಸೋಣ. ಅದಕ್ಕಾಗಿ ತಮ್ಮೆಲ್ಲರಲ್ಲಿ ನಾನು ಮನವಿಯನ್ನು ಮಾಡಿಕೊಳ್ತಾ ಇದ್ದೀನಿ. ಆದಷ್ಟು ಬೇಗ ತಾವೆಲ್ಲರೂ ಇದರ ಸಬ್ಸ್ಕ್ರೈಬ್ ಆಗಿ ಮತ್ತು ಸದಸ್ಯರಾಗಿ.
ಇಲ್ಲಿಯವರೆಗೂ ಸುದ್ದಿ ಕೊಟ್ಟಿದ್ದು ನಾನು ಉಮಾ. ನೋಡ್ತಾ ಇರಿ ಸಹಕಾರಿ ಟಿವಿ, ಮೊದಲು ಮಾನವನಾಗು. ನಮಸ್ಕಾರ.